ಈ ಎಲ್ಲರನ್ನು ಒಗ್ಗಟ್ಟು ಮಾಡೋದು ಹೇಗೆ ಅನ್ನುವಂಥದ್ದು ಎಲ್ಲ ಮುಖಂಡರಿಗೂ ಸಮಸ್ಯೆನೇ ಈಗ. ಆದ್ರೆ ಕಾರ್ಮಿಕರು ಬರೀ ಮಾತಲ್ಲಿ ಹೇಳೋದಲ್ಲ, ಅವ್ರು ಹೇಳ್ತಾ ಹೇಳ್ತಾ ಒಗ್ಗಟ್ಟು ಹೆಂಗ್ ಬರಬೇಕು ಅಂತೇಳಿ ಎರಡು ಟೆಂಟ್ ಅನ್ನು ಒಂದೇ ಟೆಂಟ್ ಮಾಡಿದ್ದಾರೆ ಅನ್ನೋದ್ರ ಮುಖಾಂತರ ತೋರಿಸಿದ್ದಾರೆ. ಸೊ ಹೀಗಾಗಿ ಉಳಿದಿರೋದೀಗ ಒಂದೇ ಟೆಂಟ್. ಈ ಒಂದೇ ಟೆಂಟ್ ಉಳಿದಿದೆ ಅನ್ನುವಂಥದ್ದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸರಿಯಾಗಿ ಅರ್ಥ ಆಗಬೇಕು ಈಗ ಅಂತೇಳಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಬಂಧುಗಳೇ, ನಿಮಗೆ ಸಮಸ್ಯೆಗಳೆಲ್ಲ ಗೊತ್ತಿದ್ದಾವೆ, ಅದನ್ನ ಎಲ್ಲರೂ ಮಾತಾಡಿದ್ದಾರೆ, ನೀವು ಮಾತಾಡ್ತಾ ಇದ್ದೀರಿ, ಸಾರಿಗೆ ನೌಕರರು ಮಾತಾಡ್ತಿದ್ದಾರೆ ಮತ್ತು ಕರ್ನಾಟಕದ ಒಟ್ಟು ಸಮಾಜ ಮಾತಾಡ್ತಾ ಇದೆ. ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ತುಂಬಾ ಜನ ಕೇಳ್ತಾ ಬಂದಿರೋದೇನಂತಂದ್ರೆ, ಆ ಸಾರಿಗೆ ನೌಕರರು ಕೂಡ ಈ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ತುಂಬಾ ಎಕ್ಸ್ಪರ್ಟ್ಗಳಾಗಿರೋದ್ರಿಂದ ಈಗ ಸಿದ್ದರಾಮಯ್ಯ ಅವರು ಚುನಾವಣೆ ಮುಂಚೆ ಹಿಂಗೆ ಹೇಳಿದ್ದಾರೆ, ಆದ್ರಿಂದ ಈಗ ಭರವಸೆ ಜಾರಿ ಮಾಡಬೇಕು, ಮಾಡ್ತಾರೆ ಅಂತೇಳಿ ನಾವೆಲ್ಲ ನಂಬಿಕೊಂಡಿದ್ದೀವಿ. ಅದಕ್ಕೆ ಇನ್ನೊಂದು ಟೆಂಟ್ ಅಲ್ಲಿ ಕೂತ್ಕೊಂಡಿದ್ದಂತವ್ರು ಪದೇ ಪದೇ ಹೇಳ್ತಾ ಇದ್ದಿದ್ದು ಏನಂತಂದ್ರೆ, ಎಲೆಕ್ಷನ್ ಮುಂಚೆ ಅವರು ಭರವಸೆ ಕೊಟ್ಟಿದ್ದಾರೆ, ಪ್ರಣಾಳಿಕೆಯಲ್ಲಿ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರಿಗಾದ್ರೂ ಕಾಂಗ್ರೆಸ್ನ ಪ್ರಣಾಳಿಕೆಯನ್ನ ಗಮನಿಸಿದೀರಾ ನೀವು? ಇಲ್ಲಿ ಕೂತಿರೋರು ನೋಡಿದೀರಾ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಎಲೆಕ್ಷನ್ ಮುಂಚೆ? ಯಾರಾದ್ರೂ ನೋಡಿರೋರಿದ್ರೆ ದಯವಿಟ್ಟು ನನಗೆ ಹೇಳ್ರಿ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರನ್ನ ಸರ್ಕಾರಿ ನೌಕರರು ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಅಥವಾ ಕಾಂಗ್ರೆಸ್ ಪಕ್ಷ ಏನಾದ್ರು ಭರವಸೆ ಕೊಟ್ಟಿದೆ ಅಂತೇಳಿ ನೀವು ಯಾರಾದ್ರು ನೋಡಿದೀರಾ? ಮತ್ತೆ ಅವ್ರು ಯಾಕೆ ಹೇಳ್ತಾ ಇದ್ದಾರೆ ನಮ್ಮ ಜೊತೆಲಿರುವಂತ ಗೆಳೆಯರು ಯಾಕೆ ಹಂಗೆ ಹೇಳ್ತಾ ಇದ್ದಾರೆ? ಕಾಂಗ್ರೆಸ್ ಅವರು ಭರವಸೆ ಕೊಟ್ಟವ್ರೆ, ಪ್ರಣಾಳಿಕೆಯಲ್ಲಿ ಹೇಳೋರೆ, ಪ್ರಣಾಳಿಕೆಯಲ್ಲಿ ಹೇಳೋರು ಅಂತೇಳಿ ಯಾಕೆ ಹೇಳ್ತಾ ಇದ್ದಾರೆ ಹಾಗಿದ್ರೆ ಹೇಳದೇ ಇರೋದನ್ನ? ಇಲ್ಲ ನಾವಾದ್ರೂ ನೋಡಿರ್ಬೇಕು, ಇಲ್ಲ ನೀವಾದ್ರೂ ನೋಡಿರ್ಬೇಕು. ಕಣ್ಣಿಗೆ ಕಾಣ್ಲಾರ್ದಂಗೆ ಪ್ರಣಾಳಿಕೆ ಇಡಕ್ ಸಾಧ್ಯ ಇಲ್ಲಲ್ಲ. ಹಾಗಾಗಿ ಅದೇನು ಅಂತ ನಮಗೆ ತೋರಿಸ್ಬೇಕು. ಅವರು ಎಲ್ಲಿ ಹೇಳಿದ್ದಾರೆ? ಕಾಂಗ್ರೆಸ್ ಏನಾದ್ರೂ ಆ ರೀತಿ ಭರವಸೆ ಕೊಟ್ಟಿದ್ರೆ ಇವತ್ತೇ ಬೇಕಾಗಿದ್ರೆ ನಾವು ಈ ಟೆಂಟು ಆ ಟೆಂಟು ಸೇರಿಸಿ ಒಟ್ಟಿ ಒಂದೇ ಟೆಂಟ್ ಮಾಡ್ಕೊಳ್ಳೋಣ ಇನ್ನೊಂದನ್ನು. ಇಲ್ಲಿ ಗಮನಿಸಬೇಕಾಗಿರೋ ಒಂದು ಪ್ರಶ್ನೆ ಇದೆ. ಈ ಸರ್ಕಾರ ನಮ್ಮನ್ನು ಬೇಡಿಕೆಯನ್ನು ಒಪ್ಕೊಂಡ್ಬಿಟ್ಟಿದೆ, ಜಾರಿ ಮಾಡೋದಷ್ಟೇ ಬಾಕಿ ಇದೆ, ಆದ್ರಿಂದ ನಾನು ಅದಕ್ಕೆ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಗೆಳೆಯರು. ಇಲ್ಲದೆ ಇರುವಂತ ಬೇಡಿಕೆಯನ್ನ ನೀವು ಅವ್ರು ಒಪ್ಕೊಂಡಿದ್ದಾರೆ ಅಂತೇಳಿ ಮತ್ತೆ ಮರಳು ಮಾಡಬೇಡ್ರಿ ಸಾರಿಗೆ ಕಾರ್ಮಿಕರನ್ನ, ಮತ್ತೆ ಮರಳು ಮಾಡಬೇಡ್ರಿ. ಯಾವ ರೀತಿಯಲ್ಲಿ ಹಿಂದೆ ಒಂದು ಬೇಡಿಕೆ ಅಂತೇಳಿ ಒಂಬತ್ತು ಬೇಡಿಕೆ ಒಪ್ಪಿಕೊಂಡು ಬಂದು ಇಡೀ ಸಾರಿಗೆ ಕಾರ್ಮಿಕರ ಬದುಕಿನ ಮೇಲೆ ಕಲ್ಲು ಹಾಕಿದ್ದೀರಿ. ಮತ್ತೆ ಅಂತೇಳಿ ಕಲ್ಲು ಹಾಕಬೇಡ್ರಿ ಅಂತ ಹೇಳೋದಕ್ಕೆ ನಾವು ಇವತ್ತು ಬಯಸ್ತಾ ಇದ್ದೀವಿ. ಮುಖಂಡರಿಗೆ ಒಂದು ಅನುಭವ ಇರಬೇಕು, ಇಲ್ಲ ತಿಳುವಳಿಕೆ ಆದ್ರೂ ಇರಬೇಕು, ಎರಡೂ ಇರಬೇಕು. ಅದನ್ನ ನೌಕರರಿಗೆ ಒಪ್ಪಿಸ್ಬೇಕು. ನೌಕರರು ಕೇಳಬಹುದು, ಗೊತ್ತಿದ್ದು ಕೇಳಬಹುದು, ಗೊತ್ತಿಲ್ಲದೆ ಕೇಳಬಹುದು. ಅವ್ರಿಗೆ ಮನವರಿಕೆ ಮಾಡ್ಬೇಕು ನಾವು. ಸರಿ ತಪ್ಪು ಯಾವುದು ಅಂತ ಹೇಳಿ ಹೇಳಕ್ಕಾಗಬೇಕು. ಅದು ನಾಯಕತ್ವದ ಲಕ್ಷಣ. ನಾಯಕರು ತಪ್ಪು ಮಾಡಿ ತಪ್ಪು ಮಾಡಿದ್ದನ್ನೇ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಮತ್ತೆ ಮತ್ತೆ ತಪ್ಪುಗಳು ಮಾಡ್ತಾ ಹೋದ್ರೆ ಒಬ್ಬರೆಲ್ಲ ಮುಳುಗೋದು, ಇಡೀ ಸಾರಿಗೆ ನೌಕರರು ಮುಳುಗ್ತಾರೆ. ಅದರ ಪರಿಣಾಮ ಇಡೀ ಸಾರಿಗೆ ಇಲಾಖೆ ಮುಳುಗುತ್ತೆ ಅನ್ನುವಂಥ ಎಚ್ಚರಿಕೆ ಇಲ್ಲದೆ ಇರ್ತಕ್ಕಂಥ ಬೇಜವಾಬ್ದಾರಿತನದ ನಾಯಕತ್ವ ಇವತ್ತು ಎದುರುಗಡೆ ಕೂತಿದೆ. ಇದನ್ನ ನಾವು ಸಾರಿಗೆ ನೌಕರರು ಅರ್ಥ ಮಾಡ್ಕೋಬೇಕಾಗಿರೋದು. ನಮಗೇನು ಈ ಜಂಟಿ ಕ್ರಿಯಾ ಸಮಿತಿಯವರಿಗೆ, ಸಾರಿಗೆ ನೌಕರರಿಗೆ, ಸರ್ಕಾರಿ ನೌಕರರಿಗೆ ಸಿಗಬೇಕಾಗಿರುವಂತ ಸವಲತ್ತು ಸಿಗಬಾರದು ಅಂತ ಏನಾದ್ರು ಇದೆಯಾ? ಖಂಡಿತವಾಗಿಲ್ಲ. ಆದ್ರೆ ಅದನ್ನು ಪಡೆಯೋದು ಹೇಗೆ ಅನ್ನುವಂಥದ್ರ ಬಗ್ಗೆ ಇರೋ ಪ್ರಶ್ನೆ. ಯಾವಾಗ್ಲೂ ಒಂದು ಗುರಿ ಅಂತಿದ್ರೆ ಆ ಗುರಿಯನ್ನ ಸಾಧಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾರ್ಗ ಅಂತಿರುತ್ತೆ. ನಾವೆಲ್ಲರೂ ಇಲ್ಲಿ ಬಸ್ ಓಡಿಸೋರು ಇದೀವಲ್ವಾ? ಒಂದ್ ಊರಿಗೆ ಹೋಗಬೇಕು ಬಸ್ಸು ಅಂತ ನಮ್ದು ಗುರಿ ಇದೆಯಲ್ವಾ, ಡೆಸ್ಟಿನೇಷನ್ ಇದೆಯಲ್ಲ, ನಮಗೊಂದು ಮಾರ್ಗ ಅಂತಿದೆ. ಆ ಮಾರ್ಗದಲ್ಲೇ ಹೋಗ್ಬೇಕು ಅದನ್ನ ಗುರಿ ತಲುಪಕ್ಕೆ. ಅದು ಬಿಟ್ಟು ಹೆಂಗೆಂಗ ಹೋದ್ರೆ ಏನಾಗ್ತಾರೆ ನಮಗೆ? ಏನಾಗ್ತಾರೆ ನಮಗೆ? ಹಾಕಬಾರದ ದಂಡಗಳೆಲ್ಲ ಹಾಕ್ತಾರೆ. ಬಹುಶಃ ಸಾರಿಗೆ ಇಲಾಖೆಯಲ್ಲಿ ಇರುವಂತ ಕ್ರಿಯೇಟಿವ್ ಆದಂತ ದಂಡಗಳು ಬೇರೆ ಯಾವ ಇಲಾಖೆಯಲ್ಲೂ ಇಲ್ಲ. ಅಷ್ಟು ಅದ್ಭುತವಾದಂತ ಸೃಜನಶೀಲವಾದಂತ ದಂಡದ ಪದ್ಧತಿಗಳನ್ನ ಇಟ್ಕೊಂಡವ್ರು ಅವರು. ಬಹುಶಃ ಅದಕ್ಕಾದ್ರೂ ಒಂದು ಇನ್ನೊಂದು ಪ್ರಶಸ್ತಿ ಕೊಡಬೇಕು ನಮ್ಮ K S R T C ನಿಗಮಗಳಿಗೆ. ತುಂಬಾ ಪ್ರಶಸ್ತಿಗಳು ಬರ್ತಿದಾವಲ್ಲ ಅವ್ರಿಗೆ, ಇದಕ್ಕೂ ಒಂದು ಕೊಡಬೇಕು ಅವ್ರಿಗೆ. ಅಂತ ಅದ್ಭುತವಾದಂತ ದಂಡದ ವಿಧಾನಗಳನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಪ್ರಶ್ನೆ ಇರುವಂತದ್ದು, ನಾವು ಜವಾಬ್ದಾರಿ ಇರ್ತಕ್ಕಂಥ ಸಂಘಟನೆಗಳು, ಅದರ ಮುಖಂಡರು, ಅದನ್ನು ನಂಬಿಕೊಂಡಿರ್ತಕ್ಕಂಥ ಕಾರ್ಮಿಕ ವರ್ಗಕ್ಕೆ ಸರಿಯಾದಂತ ಮಾರ್ಗನ ತೋರಿಸ್ಬೇಕು, ಸರಿಯಾದಂತ ಗುರಿಯನ್ನು ತೋರಿಸ್ಬೇಕು. ಆ ಕಾರಣಕ್ಕಾಗಿ ಜಂಟಿ ಕ್ರಿಯಾ ಸಮಿತಿ ಇವತ್ತು ಕೆಲಸ ಮಾಡ್ತಿರುವಂತದ್ದು. ಎಷ್ಟು ದಿನಗಳಾಗಿದ್ದಾವೆ, ಸ್ವಲ್ಪ ಆದ್ರೂ ಎಚ್ಚರಿಕೆ ಬೇಡವಾ? ಸ್ವಲ್ಪ ಆದ್ರೂ ಎಚ್ಚರಿಕೆ ಬೇಡವಾ? ಈ ರೀತಿ ನಾವು ಕಳ್ಕೊಳ್ತಾ ಹೋದ್ರೆ ಇಡೀ ಜೀವನದಲ್ಲಿ ಕಳ್ಕೊಳ್ಳುವಂತದ್ರ ನಷ್ಟ ಎಷ್ಟಾಗುತ್ತೆ ಅನ್ನುವಂಥ ಎಚ್ಚರಿಕೆ ಬೇಡವಾ ಅವರಿಗೆ? ಎಚ್ಚರಿಕೆ ಕಳ್ಕೊಂಡು ಇವತ್ತು ಮಾತುಗಳನ್ನ ಆಡ್ತಾ ಇದ್ದಾರೆ. ಇದರ ಪರಿಣಾಮ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡುವಂತ ಪರಿಣಾಮ ಇದು. ಎರಡು ಮೂರು ವಿಚಾರ ಹೇಳಿ ನಿಲ್ಲಿಸ್ತೀನಿ ನನಗೆ. ನೋಡಿ, ಇವತ್ತು ಕರ್ನಾಟಕದ ಒಳಗಡೆಯಲ್ಲಿ, ಇಡೀ ದೇಶದ ಒಳಗಡೆಯೇ ಸಾರ್ವಜನಿಕ ಸಾರಿಗೆ ಅಂತ ಏನಾದ್ರೂ ಇದ್ರೆ ಅದ್ಭುತವಾದಂತ ಸಾರಿಗೆ ಇರುವುದು ಕರ್ನಾಟಕದಲ್ಲಿ ಮಾತ್ರನೇ. ಹಿಂದೆ ಒಂದು ಕಾಲ ಇತ್ತು, ತಮಿಳುನಾಡಲ್ಲಿ ತುಂಬಾ ಚೆನ್ನಾದಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದೆ ಅನ್ನುವಂಥದ್ದು ಒಂದು ಮಾತಿತ್ತು. ಆದ್ರೆ ಇವತ್ತು ತಮಿಳುನಾಡನ್ನು ಮೀರಿ ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಅತ್ಯುತ್ತಮವಾದಂತ ಸಾರ್ವಜನಿಕ ಸಾರಿಗೆಯನ್ನು ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆ ನಿಜವಾಗ್ಲೂ ಕಾರಣಕರ್ತರು ಯಾರು? ಯಾರು? ನಾವು ತಿಳ್ಕೋಬೇಕಲ್ಲ ಧೈರ್ಯವಾಗಿ. ನಾವೇ ತಾನೇ. ನಾವಿಲ್ಲದೆ ಇದ್ರೆ ಈ ರೀತಿಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಈಗ ಬಂದಿರೋ ಸಮಸ್ಯೆ ಏನಂತಂದ್ರೆ, ನಾವು ಈ ರೀತಿ ಇಡೀ ದೇಶದಲ್ಲೇ ಒಂದು ಅತ್ಯುತ್ತಮವಾದಂತಹ ಸಾರಿಗೆಯನ್ನ ಕೊಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಾವು ನಮ್ಮ ಬದುಕು ಸುಧಾರಣೆ ಆಗಬೇಕು ಅಂತ ಹೇಳಿ ಕೇಳುವಾಗಲೇನೆ ಜೊತೆಯಲ್ಲೇ ಇನ್ನೊಂದು ಪ್ರಶ್ನೆ ನಮಗಿದೆ. ಈ ಸಾರಿಗೆ ಸಂಸ್ಥೆಗಳು ಸರಿಯಾಗಿ ನಡಿಬೇಕು, ಈ ಸಾರಿಗೆ ನಿಗಮಗಳು ನಮ್ಮ ಬದುಕನ್ನು ಸುಧಾರಣೆ ಮಾಡೋದ್ರ ಜೊತೆಯಲ್ಲೇ ಕರ್ನಾಟಕದ ಜನರಿಗೆ ಅತ್ಯುತ್ತಮವಾದಂತಹ ಸಾರಿಗೆಯನ್ನು ನಮ್ಮ ನೌಕರರು ನೀಡ್ತಿದ್ದಾರೆ ಅನ್ನುವಂತ ಆ ನಂಬಿಕೆಯನ್ನು ಕೂಡ ಗಟ್ಟಿಗೊಳಿಸಬೇಕಾದಂತ ಜವಾಬ್ದಾರಿ ನಮಗಿದೆ ಇವತ್ತು. ಯಾಕೆ ಈ ಮಾತು ಬಹಳ ಮುಖ್ಯ ಆಗ್ತದೆ ಗೊತ್ತಾ? ನಾಳೆ ನಾವು ಮುಷ್ಕರ ಮಾಡಿದಾಗ ಏನಾಗುತ್ತೆ? ಸಾರ್ವಜನಿಕ ಸಾರಿಗೆ ನಿಂತು ಹೋಗುತ್ತೆ. ನಿಂತು ಹೋದಾಗ ಜನ ಏನ್ ಮಾತಾಡಬೇಕು? ಈ ಕರ್ನಾಟಕದ ಜನ, ನಮ್ಮ ಬಸ್ಸಿನಲ್ಲಿ ಪ್ರತಿನಿತ್ಯ ಓಡಾಡುವಂತ ಸಾವಿರಾರು ಜನ ಏನ್ ಮಾತಾಡಬೇಕು? ಏನ್ ಮಾತಾಡ್ಬೇಕು? ಏನಪ್ಪ ಅವರಿಗೆ ಬುದ್ಧಿ ಇಲ್ಲ, ಎಷ್ಟು ಸಂಬಳ ಸಿಗ್ತದ ಅವ್ರಿಗೆ? ಸಾಮಾನ್ಯ ಮುಷ್ಕರಗಳಲ್ಲಿ ಹಿಂಗೆ ಮಾತಾಡ್ತಾರೆ ಕೆಲವರೆಲ್ಲ. ಅವ್ರಿಗೇನ್ರಿ, ಅವ್ರಿಗೆ ಬಹಳ ಕೆಲಸ ಇಲ್ಲ, ಬೇಕಾದಂಗೆ ಸಿಗ್ತದ ಅವ್ರಿಗೆ, ಆದ್ರೂ ಮುಷ್ಕರ ಮಾಡ್ತಾರೆ ಅಂತೇಳಿ ಮಾತಾಡ್ತಾರಲ್ಲ, ಆ ಮಾತು ಮಾತಾಡಬಾರ್ದಲ್ವ ನಮ್ಮ ಬಗ್ಗೆ? ಆ ಮಾತು ಜನ ಮಾತಾಡಬಾರ್ದಲ್ವ ಅದ್ರ ನಮ್ಮ ಬಗ್ಗೆ? ಆಗ ನಮ್ಮ ಮುಂದೆ ಬರೋ ಪ್ರಶ್ನೆ, ಕರ್ನಾಟಕದ ಜನತೆಗೆ ನಾವು ಅಪೀಲ್ ಮಾಡುವಂಥದ್ದು, ನಾವು ಸಾರಿಗೆ ಕಾರ್ಮಿಕರಿದ್ದೀವಿ, ಇಡೀ ದೇಶದಲ್ಲೇ ಇವತ್ತು ಅತ್ಯುತ್ತಮವಾದಂತಹ ಸಾರಿಗೆಗೆ ಕಾರಣಕರ್ತರಾಗಿರುವಂತಹ ಜನ ನಾವಿದ್ದೀವಿ. ಆದ್ರೆ ನಮ್ಮ ಬದುಕು ಇವತ್ತು ಹಸನಾಗಿಲ್ಲ, ನಮ್ಮ ಬದುಕು ಬವಣೆಗಳಲ್ಲಿದ್ದಾವೆ, ಸಂಕಷ್ಟದಲ್ಲಿದೆ. ಕರ್ನಾಟಕದ ಜನತೆ ನಾವು ಮಾಡುವಂತ ಮುಷ್ಕರಕ್ಕೆ ನಮ್ಮ ಬೆನ್ನೆಲುಬಾಗಿ ನೀವು ನಿಂತ್ಕೋಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳ್ಬೇಕಲ್ವಾ? ನಮ್ಮ ಜೊತೆ ನಿಲ್ಬೇಕಾಗಿರೋದು ಯಾರು? ಕರ್ನಾಟಕದ ಜನತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನಾವು ಬಸ್ ಓಡಿಸ್ತಾ ಇದ್ದೀವಿ ಮಹಿಳೆಯರಿಗೆ ಫ್ರೀಯಾಗಿ. ಈಗ ಹೊಸ ಹೊಸ ಸಂಶೋಧನೆಗಳು, ಸಮೀಕ್ಷೆಗಳು ಮಾಡಿಸ್ಬಿಟ್ಟಿದ್ದಾರೆ ಅವರು. ಕರ್ನಾಟಕದಲ್ಲಿ ಬಸ್ ಓಡಿಸ್ತಾ ಇರೋದ್ರಿಂದಾಗಿ ಫ್ರೀಯಾಗಿ ಮಹಿಳೆಯರಿಗೆ, ಮಹಿಳೆಯರ ಉದ್ಯೋಗದ ಪ್ರಮಾಣದಲ್ಲಿ ಹೆಚ್ಚಳ ಆಗೋಗಿದೆ. ಇಪ್ಪತ್ಮೂರು ಉದ್ಯೋಗದ ಪ್ರಮಾಣ ಹೆಚ್ಚಾಗಿದೆ. ನಾವೆಲ್ಲರೂ ಬಹಳ ಸಂತೋಷ ಪಡ್ತೀವಿ ಅದಕ್ಕೆ. ಆದ್ರೆ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಇಪ್ಪತ್ಮೂರು ಪರ್ಸೆಂಟ್ ಮಹಿಳೆಯರ ಉದ್ಯೋಗ ಜಾಸ್ತಿ ಆಗಿರೋದ್ರಲ್ಲಿ ಸಾರಿಗೆ ನೌಕರರ ಪಾತ್ರ ಇಲ್ಲ ಅಂತ ಹೇಳ್ತೀರಾ? ಇದೆಯಾ ಇಲ್ವಾ? ಇದೆ. ಸಿದ್ದರಾಮಯ್ಯ, ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ನೀವು ಈ ಸಾರಿಗೆ ನಿಗಮಗಳನ್ನ ಗಟ್ಟಿಗೊಳಿಸ್ಬೇಕು. ನಿಮ್ಮ ಯೋಜನೆಗಳು ಸರಿಯಾಗಿ ನಡಿಬೇಕು ಅಂತಾದ್ರೆ ಇಲ್ಲಿ ಕೆಲಸ ಮಾಡುವಂತ ನೌಕರರು ಪ್ರತಿನಿತ್ಯ ಆ ಮಹಿಳಾ ಪ್ರಯಾಣಿಕನ ಹತ್ತಿಸ್ಕೊಳ್ಳುವಾಗ ಪ್ರೀತಿಯಿಂದ ಕರ್ನಾಟಕದ ಜನತೆಗೆ ನಾವು ಮಾಡ್ತಿರುವಂತ ಸೇವೆ ಅಂತೇಳಿ ನಾವು ಕೆಲಸ ಮಾಡಬೇಕು ಅಂತಾದ್ರೆ ನೀವು ಸಾರಿಗೆ ಕಾರ್ಮಿಕರ ಕಷ್ಟಗಳ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು, ಸಮಸ್ಯೆಗಳು ಇತ್ಯರ್ಥ ಮಾಡಬೇಕು ಅನ್ನುವಂಥ ಮಾತನ್ನ ನಾವು ಕೇಳೋದಕ್ಕೆ ಬಯಸೋದು.